Hi guys, ನಮಸ್ತೆ, welcome back to my channel.
ಮಾಡಿ.
ನಾನು ಮಣಿಯವ್ರ ಮನೆಯಲ್ಲಿ ಗೌರಿ ಹಬ್ಬ ಹೆಂಗೆ ಮಾಡ್ತಾರೆ ಅನ್ನೋದನ್ನು ಇವತ್ತು ನಾನು ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ.
ಎರಡು ಮಾಡೋದು
ಇವ್ರ ಮನೆಯಲ್ಲಿ ಆ್ಯಕ್ಚುಲಿ ಯಾವ ಥರ ಅಂತ ಅಂದರೆ, ಹಬ್ಬ ಮಾಡೋದು ರಾತ್ರಿ ಹೊತ್ತು, ಆಯಿತಾ? ರಾತ್ರಿ ಟೈಮು ಕಾಯಿ ಕಡುಬು, ಅನ್ನ, ಸಾಂಬಾರು, ಮಾಮೂಲಿ ಸಮಥಿಂಗ್ ಸಮಥಿಂಗ್ ಇರುತ್ತಲ್ಲ, ಅದು ಮಾಡ್ತಾರೆ. ಕಾಯಿ ಕಡುಬು ಜೊತೆಗೆ ಏನು ತಿನ್ ಜೊತೆಗೆ ಏನಪ್ಪ ಅಂತಂದರೆ ಕಾಯಿ ತೊಗೆ ಮಾಡ್ತಾರೆ, ಅಂದರೆ ಸಿಹಿ ಚಟ್ನಿ ಅದು ಮಾಡ್ತಾರೆ.
ನಾನು ಯಾವುದು ವಿಡಿಯೋಗೆ ಬಂದಿಲ್ವಲ್ಲ. ನನ್ನ ಫ್ರೆಂಡ್ಸ್ ಕಮೆಂಟ್ ಹಾಕ್ಸೋಣ ಬಂದಿದ್ರ.
ಇದನ್ನು ಹೆಂಗೆ ಮಾಡಬೇಕು ಅಂತಂದರೆ,
ಹಂಗೆ ಅಲ್ಲಿ ಮಡ್ಗವೆ.
ಕಾಯಿ ಕಡುಬುಗೆ ಮೇಲ್ಗಡೆ ಹಿಟ್ಟು ಹಾಕ್ತಾರಲ್ವ, ಅದನ್ನು ಕೆಲವರು ಅಕ್ಕಿ ಹಿಟ್ಟಿಂದ
ಇನ್ನೊಂದು ಮಾಡಮ್ಮ,
ಅದೇತಿದೆ ಹಾಕು.
ಮಾಡ್ತಾರೆ. ಆದರೆ ಇವ್ರ ಮನೇಲಿ ಮಾಡೋದು ರಾಗಿ ಹಿಟ್ಟಿಂದ.
ಇನ್ನೊಂದು ಮಾಡಮ್ಮ.
ಆ ರಾಗಿ ಹಿಟ್ಟನ್ನು ಹೆಂಗೆ ಮಾಡ್ಕೊಬೇಕು ಅಂತಂದರೆ, ಮಿಲ್ಲಿಗೆಲ್ಲ ಕೊಟ್ಟು ಮಾಡಿಸೋ ಹಂಗಿಲ್ಲ ಇವತ್ತು ಹಬ್ಬದ ದಿವಸ ಮಾಡೋ ಟೈಮಲ್ಲಿ.
ಅನ್ನಕ್ಕೆ ಇಡ್ಬೇಕಾ?
ಅದನ್ನು
ಹಾ,
ರಾಗಿನ ನೆನೆಸಿಡ್ತಾರೆ ಅನಿಸುತ್ತೆ, ಒಂದು ಎರಡು ದಿನನೋ ಒಂದು ದಿನನೋ ಗೊತ್ತಿಲ್ಲ
ಅನ್ನಕ್ಕೆ ಇಡ್ಬೇಕಾ ಪೂಜಾ?
ನೀವು ಮಾತಾಡ್ಬಿಡಿ.
ಸರಿಯಾಗಿ. ಅದನ್ನು ನೆನೆಸಿಟ್ಬಿಟ್ಟು ಅದನ್ನು ಸೋರು ತೆಗೆದು ಅದನ್ನು ಒಣಗಿಸಿ
ದೇವ್ರ ಪೂಜೆ ಮಾಡಿದ್ದೆ ಈಗ.
ಇಲ್ಲ, ಅನ್ನ ಸಪ್ರೇಟ್ ಆಗಿ ಕೂಸು ಹೊರಗಡೆ ಕೊಡ್ಬೇಕು.
ಅದಾದಮೇಲೆ ರಾಗಿ ಕಲ್ಲಿಂದನೇ ಬೀಸಬೇಕಂತೆ.
ಅಲ್ಲ, ದೇವ್ರ ಪೂಜೆ ಮಾಡಿದ್ದೆ ಅಲ್ಲಿ ಒಳಗ.
ಮಿಲ್ ಮಾಡಿನೋ ಅಥವಾ ಮಿಕ್ಸಿಲಿ ಪೌಡ್ರ್
ಇಲ್ಲೇ.
ಇಲ್ಲೇ ತಾನು ಮಾಡಿದ್ದು.
ಮಾಡಿನೋ ಮಾಡೋ ಹಾಗಿಲ್ಲ ಅಂತೆ. ದೇವ್ರಿಗೆ ಕೊಡ್ಬೇಕು, ದೇವ್ರಿಗೆ ಅದನ್ನು ಮಾಡಬೇಕಾದ್ರೆ
ಅಲ್ಲೇ ವಾಸಲ್ ಮಾಡಿದ್ದು.
ಅಡುಗೆ ಮನೇಲಿ ಒಳಗೆ ಮಾಡೋದು, ಅಡುಗೆ ಮನೇಲಿ ಮಾಡೋದು.
ರಾಗಿ ಕಲ್ಲಿಂದ ಬೀಸಿ ಎಷ್ಟು ಅವತ್ತು ಹಬ್ಬದ ದಿನ ಎಷ್ಟು ಕಾಯಿ ಕಡುಬು ಮಾಡ್ತಾರೋ ಅಷ್ಟನ್ನು ರಾಗಿ
ಹ್ಮ್ ಮಾಡಿದ್ದು.
ಇಲ್ಲಿ ಪೂಜೆ ಮಾಡಿದ್ದು.
ಕಲ್ಲಿಂದ ಬೀಸಿರೋ ಹಿಟ್ಟಿಂದನೇ ಮಾಡಬೇಕಂತೆ.
ಪೂಜೆ ಇಲ್ಲಿ ಕಮಣಿ.
ಅದನ್ನು ಮಾಡಿಕೊಂಡು
ಅಡುಗೆ ಮನೇಲಿ ಯಾವಾಗ್ಲೂ ಪೂಜೆ ಮಾಡೋದು.
ಈ ಥರ ಕಾಯಿ ಕಡುಬನ್ನ ಮಾಡ್ತಾರೆ.
ತುಂಬ್ದಾರು ಇತ್ತಲ್ಲ.
ಈ ತುಂಬ್ದಾರ ಬರ್ತಾರ ಅಷ್ಟೇ ದೇವ್ರ ಮನ್ಗ.
ಅದಾದಮೇಲೆ ಏನೇನೋ ಪೂಜೆಗಳಿದೆ.
ಪೂಜೆ ಮಾಡೋದು ಮಾತ್ರ ಅಡುಗೆ ಮನೆ.
ನೆಕ್ಸ್ಟು ನಾನು ಹಿಂಗೆ ವಿಡಿಯೋ ಕಂಟಿನ್ಯೂ ನೋಡ್ತಾ ಇರಿ, ಸ್ಕಿಪ್ ಮಾಡ್ದೇ.
ಮುಂದೆ ಮುಂದೆ ನೀವಿಬ್ರು ಮಾಡ್ಬೇಕು, ನೋಡ್ಕೊಳ್ಳಿ ಎಲ್ಲಾನು.
ಎಲ್ಲ ನಿಮಗೆ ತೋರಿಸ್ತೀನಿ ನಾನು ಯಾವ ಥರ ಪೂಜೆ ಮಾಡ್ತಾರೆ ಏನು ಅಂತ.
ಪೂಜೆ.
ಎಲ್ಲ ಕೂತ್ಕೊಂಡಿದ್ರು. ಮಣಿ ಅವನದು ಚೈಲ್ಡ್ಹುಡ್ಡು ಸ್ಟೋರೀಸ್ ಎಲ್ಲ ಹೇಳ್ತಿದ್ದ, ಅವನು ಏನೇನು ಮಾಡ್ತಿದ್ದ ಅಂತ. ಕಲ್ಲೊಡಿಯೋದು, ಏ ಅವ್ನು ಕೇಳಿದ್ದನ್ನು ಕೊಡಲಿಲ್ಲ ಅಂದರೆ ಮನೆಗೆಲ್ಲ ತೆಗೆದು ಕಲ್ಲೊಡಿತಾ ಇದ್ನಂತೆ ಚಿಕ್ಕ ವಯಸ್ಸಲ್ಲಿ. ಅದು ಏನೇನೋ ಸುಮಾರು ಕತೆಗಳು ಹೇಳ್ದ, ಎಲ್ಲನೂ ನಮಗಿಲ್ಲಿ ಹೇಳೋಕ್ಕಾಗಲ್ಲ. ಅಷ್ಟು ಒರಟ ಅಂದರೆ ಒರಟ ಇವನು. ಈಗೀಗ ಈಚೀಚೆಗೆ ಸ್ವಲ್ಪ ಸಭ್ಯವಾಗಿರೋದು ಇವನು. ಚಿಕ್ಕ ವಯಸ್ಸಲ್ಲೆಲ್ಲ ಭಯಂಕರ ಒರಟ. ಅವ್ನು ಹೇಳೋದು ಕೇಳಿದ್ರೆ ನಿಜ ಇವನು ಹಿಂಗಿದ್ನಾ ಅಂತ ಅನಿಸುತ್ತೆ. ಹಾಗೆಲ್ಲ ಆಡ್ತಿದ್ದ ಇವನು. ನೀನು ಅವನ ಮಗ ಇನ್ನು ಹೆಂಗೆ ಆಡ್ತಾನೋ ಮುಂದೆ ಗೊತ್ತಿಲ್ಲ. ಸೊ ಸಭ್ಯವಾಗಿ ಆಗ್ಬಿಟ್ರೆ ನನ್ನ ಮಗ ಅಷ್ಟೇ ಸಾಕು ಕಣಪ್ಪ. ಒರಟೊರಟಾಗೆಲ್ಲ ಆಡಿದ್ರೆ ಚೆನ್ನಾಗಿರಲ್ಲ ಮಕ್ಕಳು, ಡೀಸೆಂಟಾಗಿರಬೇಕು ಚಂದ ಅಲ್ವಾ? ಆನೆ ಬಂತೊಂದು ಆನೆ ಅಂದ್ಕೊಂಡು ಆಟ ಆಡಿಸ್ತಾ ಇದ್ಲು ಅವಳು. ಸಖತ್ ಎಂಜಾಯ್ ಮಾಡ್ತಿದ್ದ. ಇವನು ಹೆಂಗೆ ಮಾಡ್ದ ಅಂತಂದರೆ, ಅನು ಹೋಗ್ಬಿಟ್ಟು ಮಣಿಗೇನಾದರೂ ಗುದ್ದಕ್ಕೆ ಹೋದರೆ ನಗ್ತಿದ್ದ, ಖುಷಿ ಪಡ್ತಿದ್ದ, ಎಂಜಾಯ್ ಮಾಡ್ತಿದ್ದಾನೆ ಹೋಗಿ ಅವನು ಗುದ್ದಿದ್ರೆ. ವಾಪಸ್ ಬಂದು ನನಗೇನಾದರೂ ಬಂದು ಗುದ್ದಕ್ಕೆ ಬಂದರೆ ಅವಳು ಬೇಡ ಬೇಡ ಅಂತ ಅಳ್ತಿದ್ದ. ಒಂಥರ ಖುಷಿಯಾಗೋಯ್ತು ನನಗೇನೆ. ಅಯ್ಯೋ ಕತೆ ಹುಡುಗ. ಸೊ ಅಮ್ಮ ಅಂತ ಹತ್ರೆ ಸಾಕು, ಬೇಡ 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 ಅಂತ ಕತ್ತಲಾಡ್ಸೋನು. ಸೊ ಬರ್ತಾ ಅವನಿಗೆ ಸ್ಟಾರ್ಟಿಂಗೆಲ್ಲ ಇವಳು ನಮ್ಮಮ್ಮ ಅನ್ನೋ ಅಟ್ಯಾಚ್ಮೆಂಟ್ ಎಲ್ಲ ಅಷ್ಟು ಇರಲಿಲ್ಲ, ಈಚೀಚೆಗೆ ಅವನಿಗೆ ಬರ್ತಾ ಇರೋದು. ಸೊ ಬೆಳೀತಾ ಬೆಳೀತಾ ಬುದ್ಧಿ ಬರ್ತಾ ಇದೆಯಲ್ವ, ಇವಾಗ ಗೊತ್ತಾಗ್ತಿದೆ ಅವನಿಗೆ.
ಈ ಥರ ಸ್ಟಾರ್ಟಿಂಗ್ ಈ ಥರ ಇರುತ್ತೆ. ಅಡುಗೆ ಮನೇಲಿ, ದೇವ್ರ ಮನೇಲಿ ಪೂಜೆ ಮಾಡಲ್ಲ, ಅಡುಗೆ ಮನೇಲಿ ಆ್ಯಕ್ಚುಲಿ ಪೂಜೆ ಮಾಡೋದು. ಒಂದು ಚಾಪೆ ಹಾಕಿ ಅದ್ರ ಮೇಲೆ ಒಂದು ಕುನ್ನಿ ಅಥವಾ ಕುದ್ನಿ ಇಟ್ಬಿಟ್ಟು ಅದ್ರ ಮೇಲೆ ಒಂದು ಪುಟ್ಟೆ, ಅದ್ರ ಮೇಲ್ಗಡೆ ಒಂದು ಹಲಗೆ, ಹಲಗೆ ಮೇಲ್ಗಡೆ ಒಂದು ಬಿಳಿ ಪಂಚೆನೋ ಅಥವಾ ಬಿಳಿದು ಟವೆಲೋ ಏನೋ ಒಂದು ಹಾಕಿರ್ತಾರೆ. ಇವ್ರ ವಂಶಸ್ಥರು ಯಾರ್ಯಾರಿದ್ದಾರೆ ಈ ಊರಲ್ಲಿ ಅವ್ರೆಲ್ಲರೂ ಮೋಸ್ಟ್ಲಿ ಇದೇ ಥರ ಮಾಡ್ತಾರೆ ಅನಿಸುತ್ತೆ ಗೌರಿ ಹಬ್ಬನ. ಇವತ್ತಿನ ದಿನ ಏನಪ್ಪ ಅಂತಂದರೆ ಇವರು ಮನೆ ದೇವ್ರಿಗೂ ಕೂಡ ಕೈ ಮುಗಿಯೋ ಹಂಗಿಲ್ವಂತೆ. ಈ ಪುಟ್ಟೆ ಇದೆಯಲ್ಲ, ಆ ಪುಟ್ಟೆನೇ ದೇವ್ರು ಈ ಪ್ರಕಾರ, ಇವ್ರ ಪ್ರಕಾರ ಅದೇ ದೇವರು, ಅದೇ ಪುಟ್ಟೆನೇ ಅದಕ್ಕೆ ಪೂಜೆ ಮಾಡಬೇಕು. ಗೌರಿ ಹಬ್ಬ ಅಂತ ಅಂದ್ಬಿಟ್ಟು ಇಲ್ಲೇನು ಗೌರಿನ ಕೂರಿಸಿ ಪೂಜೆ ಏನು ಮಾಡಲ್ಲ, ಆ ಪುಟ್ಟೆನೇ ಅವ್ರಿಗೆ ದೇವ್ರ ಪ್ರಕಾರ, ಸಾರಿ ದೇವ್ರ ಥರ ಸದ್ಯಕ್ಕೆ ಇವತ್ತಿನ ಮಟ್ಟಿಗೆ ಯಾವ ದೇವ್ರಿಗೂ ಅವತ್ತು ಕೈ ಮುಗಿಯೋ ಹಂಗಿಲ್ವಂತೆ ಅವ್ರ ಮನೆಯಲ್ಲಿ. ಆ ಪುಟ್ಟೆ ಒಳಗಡೆ ಏನಪ್ಪ ಇದೆ ಅಂತ ಅಂದರೆ, ಅವರು ಕಾಯಿ ಕಡುಬು ಮಾಡೋದಕ್ಕೆ ಅಂತ ರಾಗಿ ಹಿಟ್ಟು ಮಾಡ್ಕೊ ರಾಗಿ ಹಿಟ್ಟು ಬೀಸ್ಕೊಂಡಿದ್ರಲ್ವ ರಾಗಿ ಕಲ್ಲಲ್ಲಿ, ಆ ರಾಗಿ ಹಿಟ್ಟನ್ನು ಜರಡಿ ಆಡಿದಾಗ ತರಿ ಬರುತ್ತಲ್ವ, ಆ ತರಿನ ಆ ಪುಟ್ಟೆ ಒಳಗಡೆನೆ ಹಾಕಿ ಇಡಬೇಕಂತೆ. ಅದನ್ನು ಚೆಲ್ಲೋ ಹಂಗಿಲ್ಲ, ಅದನ್ನು ಮತ್ತೆ ನಾವು ರಾಗಿ ಕಲ್ಲು ಬೀಸಿ ಅದನ್ನು ಮತ್ತೆ ಪೌಡ್ರ್ ಮಾಡೋ ಥರ ಇಲ್ಲ. ಅಷ್ಟು ತರಿನ ತೊಗೊಂಡೋಗಿ ಆ ಪುಟ್ಟೆ ಒಳಗಡೆ ಇಟ್ಬಿಟ್ಟು ಅದಕ್ಕೆ ಪೂಜೆ ಮಾಡಬೇಕು. ಇದು ಇವ್ರ ಇವ್ರ ಮನೆಯಲ್ಲಿ ಅಥವಾ ಇವ್ ಮೋಸ್ಟ್ಲಿ ಇವ್ರ ವಂಶಸ್ಥರೆಲ್ಲ ಮಾಡಿಕೊಂಡು ಆ ಗೌರಿ ಹಬ್ಬ ಮಾಡ್ಕೊಂಡು ಬಂದಿರೋ ಅಂಥ ಪದ್ಧತಿ ಈ ಥರ. ಅದನ್ನು ಮತ್ತೆ ಏನು ಆ ತರಿನ ಏನು ಮಾಡ್ತಾರೋ ನೆಕ್ಸ್ಟು ಗೊತ್ತಿಲ್ಲ ನನಗೂ. ಸದ್ಯಕ್ಕಂತೂ ಇಷ್ಟು ಮಾಡ್ತಾರೆ. ಮಾಮೂಲಿ ಪೂಜೆ, ಅರಿಶಿನ ಕುಂಕುಮ ವಿಭೂತಿ ಹೂವು ಎಲ್ಲ ಹಾಕಿ ಗಂಧದ ಕಡ್ಡಿ ತೊಗೊಂಡು ಎಲ್ಲ ಪೂಜೆ ಮಾಡಿ ಮಾಡ್ತಾರೆ. ಇನ್ನೊಂದು ವಿಶೇಷತೆ ಏನಪ್ಪ ಅಂತಂದರೆ ಈ ಪೂಜೆನ ಗಂಡಸರೇ ಮಾಡಬೇಕಂತೆ, ಆಯಿತಾ. ಗಂಡಸರು ಅಂತ ಅಂದರೆ ಬೇರೆ ವರ್ಗ್ನವರು ಯಾರೂ ಮಾಡೋಂಗಿಲ್ಲ, ಆ ಮನೆಯಲ್ಲಿ ಆ ವಂಶದಲ್ಲಿ ಹುಟ್ಟಿರೋಂಥ ಮಗನೇ ಮಾಡಬೇಕು. ಫಾರ್ ಎಕ್ಸಾಂಪಲ್, ಇವಾಗ ಮಣಿ ಹುಟ್ಟೋದಕ್ಕೂ ಮುಂಚೆ ಅವರಪ್ಪ ಅಂದರೆ ನಮ್ಮ ಮಾವ ಪೂಜೆ ಮಾಡ್ತಿದ್ರು. ಅವರಾದಮೇಲೆ ನೆಕ್ಸ್ಟು ಮಣಿನೇ ಪೂಜೆ ಮಾಡಬೇಕು, ಇನ್ಯಾರೂ ಮಾಡೋ ಹಾಗಿಲ್ಲ. ಲೇಡೀಸ್ ಕೂಡ ಯಾರೂ ಪೂಜೆ ಮಾಡೋಂಗಿಲ್ಲ ಇದನ್ನು. ಇನ್ ಕೇಸ್ ಏನಾದರೂ ಆ ವಂಶದಲ್ಲಿ ಅಂದರೆ ಇವ್ರ ಮನೆಯಲ್ಲಿ ಗಂಡು ಮಗು ಹುಟ್ಟದೆ ಹೋಯಿತು, ನೆಕ್ಸ್ಟ್ ಜನ್ರೇಷನಲ್ಲಿ ಗಂಡು ಮಗು ಹುಟ್ಟಿಲ್ಲ ಅಂತಂದರೆ ಈ ಪೂಜೆ ಅಲ್ಲಿಗೆ ಸ್ಟಾಪು, ಆ ಜನ್ರೇಷನ್ಗೆ ಸ್ಟಾಪ್ ಆಗುತ್ತೆ. ಹೆಂಗೆ ಅಂತಂದರೆ ಇವಾಗ ನೆಕ್ಸ್ಟ್ ಮಣಿ ಆದಮೇಲೆ ಇವಾಗ ನನ್ನ ಮಗ ಹುಟ್ಟಿದಾನಲ್ವ, ಅಕಸ್ಮಾತ್ ನನಗೇನಾದರೂ ಗಂಡು ಮಗು ಹುಟ್ಟದೆ ಬರೀ ಹೆಣ್ಮಕ್ಳೇ ಹುಟ್ಟಿದಿದ್ರೆ ಈ ಪೂಜೆನ ಯಾರೂ ಮಾಡೋ ಥರನೇ ಇಲ್ಲ ಆ ಮನೇಲಿ. ಆ ಥರ ಆ ಜನ್ರೇಷನ್ಗೆ ಈ ಪೂಜೆ ಎಲ್ಲ ಸ್ಟಾಪ್ ಆಗಿಬಿಡುತ್ತೆ ಆ ಥರ. ಸೊ ಇಲ್ಲಿ ತನಕ ಆ ಥರ ಏನೂ ಆಗಿ ಬಂದಿಲ್ವಂತೆ. ಇವ್ರ ವಂಶದಲ್ಲಿ ಹೆಂಗೆ ಅಂದರೆ ಸ್ಟಾರ್ಟಿಂಗಿಂದನೂ ಇವ್ರಿಗೆ ನೆನಪಿರೋ ಥರನೂ ಗಂಡು ಮಕ್ಳ ಸಂತ ಗಂಡು ಮಕ್ಳ ಸಂತತಿ ಸ್ವಲ್ಪ ಕಮ್ಮಿ, ಹೆಣ್ಮಕ್ಳೇ ಜಾಸ್ತಿ. ಎರಡು ಹೆಣ್ಮಕ್ಳು ಮೂರು ಹೆಣ್ಮಕ್ಳು ಆದಮೇಲೆ ಏನೋ ದೇವ್ರನ್ನ ಕೇಳ್ಕೊಂಡು ಮಾಡ್ಕೊಂಡು ಆದಮೇಲೆ ಗಂಡು ಮಕ್ಕಳು ಹುಟ್ತಾ ಇದ್ದಿದ್ದಂತೆ. ಇವ್ರಿಗೆ ಗೊತ್ತಿರೋ ಪ್ರಕಾರ ನನಗೆ ಆ್ಯಕ್ಚುಲಿ ಫಸ್ಟು ಗಂಡು ಮಗು ಹುಟ್ಟಿರೋದು. ಅಂದರೆ ಮೊದಲು ಹುಟ್ಟೋವೆಲ್ಲ ಹೆಣ್ಮಕ್ಳೇ ಹುಟ್ತವೆ, ಆಮೇಲೆ ಹುಟ್ಟೋವೆಲ್ಲ ಗಂಡು ಮಕ್ಕಳು ಈ ಥರ. ಸೊ ಇವ್ರಿಗೆ ಗೊತ್ತಿರೋ ಥರ ನನಗೆ ಫಸ್ಟು ಹೆಣ್ಮಗು ಹುಟ್ಟದೆ ಗಂಡು ಮಗು ಹುಟ್ಟಿರೋದು. ಏನೋ ದೇವ್ರ ದಯೆ ಅಷ್ಟೇ ಅಂದ್ಕೊತೀನಿ.
ಸೊ ಈ ಥರ ಒಂದು ಪೂಜೆ ಇವ್ರ ಮನೆಯಲ್ಲಿ ಮಾಡೋದು. ಅದಾದಮೇಲೆ ಇವ್ರು ಮನೇಲಿರೋರು ಪೂಜೆ ಮಾಡಿ ಆದಮೇಲೆ ಐನವ್ರನ್ನ ಕರೆದಿರ್ತಾರೆ ಮಾಡೋದಕ್ಕೆ ಅಂತ. ನಮ್ಮ ಕಡೆ ಎಲ್ಲ ಐನವ್ರನ್ನೆಲ್ಲ ಕರೆಯಲ್ಲ, ಬುದ್ಧಿಯವ್ರು ಕರೀತಾರೆ. ಮಠದಲ್ಲಿರ್ತಾರಲ್ಲ ಸ್ವಾಮೀಜಿಗಳು, ಬುದ್ಧಿಯವ್ರು ಇರ್ತಾರಲ್ಲ, ಅವ್ರನ್ನ ಕರೀತಾರೆ. ಇವ್ರ ಕಡೆ ಎಲ್ಲ ಊರಲ್ಲೇ ಐನವ್ರು ಇರ್ತಾರೆ, ಅವ್ರನ್ನ ಕರೆದು ಅವ್ರ ಹತ್ರ ಪೂಜೆ ಮಾಡಿ ಅವ್ರಿಗೆ ನೈವೇ ಸೊ ಪೂ ಊಟಕ್ಕೆ ಹಾಕ್ತಾರೆ. ಸೊ ಇಲ್ಲಿಗೆ ಎಡೆ ಏನೇನು ಹಾಕ್ತಾರೆ ಅಂತಂದರೆ ಬಾಳೆ ಎಲೆಯಲ್ಲೇ ಎಡೆ ಹಾಕಬೇಕು. ಅದು ಐದು ಬಾಳೆ ಎಲೆನೇ ಹಾಕ್ಬೇಕಂತೆ. ಬಾಳೆ ಎಲೆನ ತಟ್ಟೆಗೆಲ್ಲ ಹಾಕೋಂಗಿಲ್ಲ, ಬಾಳೆ ಎಲೆಗೆ ಹಾಕಿ ಮನೇಲಿ ಏನೇನು ಮಾಡಿರ್ತಾರೆ ಅವತ್ತು, ಕಾಯಿ ಕಡುಬು, ಕಾಯಿ ತೊಗೆ, ಅನ್ನ, ಸಾಂಬಾರು, ಪಲ್ಯ, ಸೊ ಏನು ನಾವು ಏನು ಊಟಕ್ಕೆ ಏನೇನು ಮಾಡ್ಕೊಂಡಿರ್ತೀವೋ ಅದಷ್ಟು ಹಾಕಬೇಕು. ಈ ಕಾಯಿ ಕಡುಬನ್ನ ಕಂಪಲ್ಸರಿ ಮಾಡಲೇಬೇಕು ಅಂತ ಅನಿಸುತ್ತೆ ಮೋಸ್ಟ್ಲಿ. ಇದ್ರ ಜೊತೆಗೆ ಬೆಲ್ಲದನ್ನ ಮತ್ತು ಎಳ್ಳು ಪುಡಿ, ಇದಂತೂ ಕಂಪಲ್ಸರಿ. ಇವು ಮೂರಂತೂ ಕಂಪಲ್ಸರಿ ಮಾಡಲೇಬೇಕು. ಈ ಥರ ಬೆಲ್ಲದನ್ನ ಏನು ಮನೆಯವ್ರಿಗೆಲ್ಲ ಏನು ಮಾಡೋಕ್ಕೋಗಲ್ಲ, ಜಸ್ಟ್ ನಾವು ನೈವೇದ್ಯಕ್ಕೆ ಎಷ್ಟು ಬೇಕೋ ಅಷ್ಟು. ಮತ್ತು ಬುದ್ಧಿಯವ್ರಿಗೆ ಅಂದರೆ ಸ್ವಾಮಿ ಸಾರಿ ಐನೂರು ಅವ್ರಿಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ಮಾಡ್ಕೊತಾರೆ, ಅಷ್ಟು ಜಾಸ್ತಿ ಮಾಡಲ್ಲ. ಈಗ ಎಳ್ಳು ಪುಡಿ ಹಾಕ್ತಾ ಇದ್ದಾನೆ ನೋಡಿ. ಇದು ಇದು ಮೂರಂತೂ ಕಂಪಲ್ಸರಿ. ಅದು ಬಿಟ್ಟು ಮನೇಲಿ ಏನೇನು ಅಡುಗೆ ಮಾಡಿರ್ತಾರೆ ಅದೆಲ್ಲನೂ ಅದ್ರ ಮುಂದೆ ಇಟ್ಟು ಪೂಜೆ ಮಾಡ್ತಾರೆ. ಅದಕ್ಕೂ ಮುಂಚೆ ಯಾರೂ ಏನೂ ತಿಂದಿರಲ್ಲ, ನೈವೇದ್ಯ ಮಾಡೋಕ್ಕೂ ಮುಂಚೆನೇ ನೈವೇದ್ಯ ಮಾಡ್ಕೊಂಡಾದಮೇಲೆ ಎಲ್ಲ ಊಟ. ಆ್ಯಕ್ಚುಲಾಗಿ ಹೇಳಬೇಕು ಅಂತ ಅಂದರೆ ಇವ್ರ ಮನೆಯಲ್ಲಿ ಇದು ನನಗೆ ಮೊದಲನೇ ಗೌರಿ ಹಬ್ಬ. ನನ್ನ ಮದುವೆ ಆದಾಗ ಸ್ಟಾರ್ಟಿಂಗ್ ಎರಡು ವರ್ಷ ಮನೆ ಗೃಹ ಪ್ರವೇಶ ಆಗಿರಲಿಲ್ಲ ಅಂತ ಅಂದ್ಬಿಟ್ಟು ಗೌರಿ ಹಬ್ಬ ಮಾಡ್ತಾ ಇರಲಿಲ್ಲ ಇಲ್ಲಿ. ಅದಾದಮೇಲೆ ನೆಕ್ಸ್ಟ್ ಇಯರಿಂದ ಮಾಡೋದಕ್ಕೆ ಶುರು ಮಾಡಿದ್ದು. ಸೊ ಲಾಸ್ಟ್ ಇಯರ್ ಅಂತಂದರೆ ಆಗ ನಾನು ಪಾಪು ಆಗಿತ್ತಲ್ಲ, ಹಾಗಾಗಿ ನಾನು ಬಂದಿರಲಿಲ್ಲ. ಹಾಗಾಗಿ ಇದು ನನಗೆ ಮೊದಲನೇ ವರ್ಷ, ಮೊದಲನೇ ಗೌರಿ ಹಬ್ಬ ನನಗೆ ಇವ್ರ ಮನೇಲಿ. ಮಣಿ ಆದಮೇಲೆ ನೆಕ್ಸ್ಟ್ ನನ್ನ ಮಗ ದೊಡ್ಡವನಾದ್ಮೇಲೆ ನೆಕ್ಸ್ಟ್ ಜನ್ರೇಷನ್ ಬರೋದು ಇವನೇ ಅಲ್ವಾ, ಹಾಗಾಗಿ ಇದೆಲ್ಲ ಅವನೇ ಮಾಡಬೇಕಾಗತ್ತೆ. ನನಗೆ ಈ ವಿಡಿಯೋ ಆ್ಯಕ್ಚುಲಿ ಒಂಥರ ರೆಫರೆನ್ಸ್ಗೆ, ಏನಾದರೂ ಮರ್ತೋದ್ರೆ ಹೆಂಗಿಡಬೇಕು ಏನು ಮಾಡಬೇಕು ಅಂತ ಮರ್ತೋದ್ರೆ ಮುಂದೆ ಒಂದಿನ ನನಗೆ ಈ ವಿಡಿಯೋ ನೋಡಿದಾಗ ಗೊತ್ತಾಗ್ಬಿಡುತ್ತೆ. ಒಂಥರ ನನಗಿದು ರೆಫರೆನ್ಸ್ ಥರ ಆಯಿತು ಅಷ್ಟೇ, ಇದೊಂದು ವಿಡಿಯೋ ನನಗೆ. ಹಾಗಾಗಿ ಇರಲಿ, ಸ್ವಲ್ಪ ವಿಶೇಷವಾಗೂ ಇತ್ತಲ್ವ, ನಾನು ನೋಡಿರ್ಲಿಲ್ವಲ್ಲ, ಹಾಗಾಗಿ ವಿಡಿಯೋ ಮಾಡ್ಕೊಳ್ಳೋಣ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು ವಿಡಿಯೋ ಎಲ್ಲ ಮಾಡಿ ಇಟ್ಕೊಂಡೆ.
ಸೌಂಡ್ ಮಾಡು.
ಪೂಜೆ ಎಲ್ಲ ಮುಗಿಸ್ಕೊಂಡಾದ್ಮೇಲೆ ಈ ಥರ ಐನವ್ರು ಕರೆದಿರ್ತಾರಲ್ಲ, ಅವ್ರ ಜೊತೆ ಒಂದು ಇನ್ನೊಂದು ಇಬ್ಬರು ಮೂರು ಜನ ಕರೆದು ಕೂರಿಸಿ ಊಟಕ್ಕೆ ಹಾಕ್ತಾರೆ. ಸೊ ಇವತ್ತಿನ ವ್ಲಾಗ್ನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡಿ, ಓಕೆನಾ? ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ ನೋಡಿ. Thanks for watching.